ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಸುಸ್ಥಿರ ಆದಾಯ ಹಾಗೂ ನಿರಂತರ ಉದ್ಯೋಗ ಪೂರೈಸುವ ರೇಷ್ಮೆ ಕೃಷಿ ರಾಜ್ಯದ ಪ್ರಮುಖ ಉದ್ದಿಮೆ. ಗುಣಮಟ್ಟದ ರೇಷ್ಮೆ ಉತ್ಪಾದನೆ ಇದಕ್ಕೆ ಪೂರೈಸುವ ಹಿಪ್ಪುನೇರಳೆ ಸೊಪ್ಪಿನ ಮೇಲೆ ಅವಲಂಬಿತ. ಅತ್ಯಲ್ಪ ಸಮಯದಲ್ಲಿಯೇ ಹುಲಸಾಗಿ ಬೆಳೆಯುವ, ವರ್ಷಕ್ಕೆ 5 ಬೆಳೆ ನೀಡುವ ಹಿಪ್ಪುನೇರಳೆಗೆ ಶಕ್ತಿ ತುಂಬಬಲ್ಲ ಪೋಷಕಾಂಶಗಳನ್ನು ಸಾವಯವ ರೂಪದಲ್ಲಿ ಪೂರೈಸುವುದು ಅತಿ ಮುಖ್ಯವಾಗಿದ್ದು, ಇವುಗಳನ್ನು ವಿವಿಧ ಮೂಲಗಳಿಂದ ಒದಗಿಸಬಹುದಾಗಿದೆ.
ಬೇರೆ ಬೆಳೆ ವಿಧಾನಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಬೇರೆ ಬೆಳೆನ ಒಂದು ವರ್ಷಕ್ಕೆ ಒಂದು ತಗೊಳ್ತೀರಿ ಅಥವಾ ಒಂದು ವರ್ಷಕ್ಕೆ 2 ಬೆಳೆ ತಗೊಳ್ತೀವಿ. ಇದರಲ್ಲಿ ಒಂದು ವರ್ಷಕ್ಕೆ 5 ಬೆಳೆ ತಗೊಳ್ತೀವಿ ನಾವು. ಎರಡನೇದಾಗಿ, ಒಂದು ಬೆಳೆಗೆ ಕೇವಲ 25ರಿಂದ 30 ದಿವಸ ಆಗಿದೆ, ಈ ತೋಟ ಎಷ್ಟು ಬೆಳೆದಿದೆ ನೋಡ್ಬೋದು. ಇಷ್ಟೊಂದು ಸೊಪ್ಪು ಭೂಮಿಯಿಂದ ಯಾವುದೇ ತರಕಾರಿನಲ್ಲಾಗಲಿ ಹಣ್ಣುಗಾರಿಕೆನಾಗಲಿ ವ್ಯವಸಾಯ ಕ್ರಮದಲ್ಲಿ ನೀವೆಲ್ಲಾದರೂ ನೋಡಿದ್ದೀರಾ ನೋಡ್ಕೊಳ್ಳಿ. ಇಷ್ಟೊಂದು ಬಯೋಮಾಸ್ ಅಂತ ಏನು ಹೇಳ್ತೀವಿ, ಸೊಪ್ಪು ಭೂಮಿಯಿಂದ ಒಂದು ಬೆಳೆಗೆ ಬರೀ 30 ದಿವಸಕ್ಕೆ ಇಷ್ಟು ಬಂದಿದೆ, 2-2.5 ತಿಂಗಳಿಗೆ ಇನ್ನೆಷ್ಟು ದೊಡ್ಡದಾಗ್ಬೋದು. ಅದು ಜೊತೆಗೆ ಒಂದು ವರ್ಷಕ್ಕೆ 5 ಬಾರಿ ಬರುತ್ತೆ. ಅಂದರೆ ಇಷ್ಟೊಂದು ಸೊಪ್ಪು ಭೂಮಿಯಿಂದ ಬರುತ್ತೆ ಅಂದರೆ ಇದು ಮಾಯ ಆಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಇಷ್ಟೊಂದು ಸೊಪ್ಪು ಭೂಮಿಯಿಂದ ಬರಬೇಕಾದ್ರೆ ಅದು ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ತಗೊಂಡು ಇದು ಸೊಪ್ಪು ಬೆಳೀತದೆ. ಆ ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳು ಯಾವುವು? ಅದನ್ನು ನಾವು 3 ವಿಧವಾಗಿ ವಿಂಗಡಿಸ್ತೀವಿ. ಪ್ರಧಾನ ಪೋಷಕಾಂಶಗಳು, ಅಪ್ರಧಾನ ಪೋಷಕಾಂಶಗಳು ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಅಂತ. ಪ್ರಧಾನ ಪೋಷಕಾಂಶಗಳು ತೆಗೆದಿರೋ ಹಾಗೆ NPK, nitrogen, phosphorus, potassium, ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ. ಅಪ್ರಧಾನ ಪೋಷಕಾಂಶಗಳು ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರ್, ಗಂಧಕ ಅಂತ ನಾವೇನು ಹೇಳ್ತೀವಿ. ಸೂಕ್ಷ್ಮ ಪೋಷಕಾಂಶಗಳು ಜಿಂಕ್, ಸತುವು, ಐರನ್, ಕಬ್ಬಿಣ, ಮ್ಯಾಂಗನೀಸ್, ಕಾಪರ್, ತಾಮ್ರ, ಬೊರಾನ್, ಮಾಲಿಬ್ಡಿನಮ್ ಮತ್ತು ಕ್ಲೋರಿನ್. ಇವೆಲ್ಲ ಪೋಷಕಾಂಶಗಳನ್ನು ಸಹ ಅದು ತಗೊಂಡು ಉತ್ಕೃಷ್ಟವಾದ ಆಹಾರವನ್ನು ತಯಾರಿ ಮಾಡ್ತದೆ ಸೊಪ್ಪಿನಲ್ಲಿ. ಇದನ್ನು ತಿಂದುಬಿಟ್ಟು ಅದು ಒಳ್ಳೆಯ ರೇಷ್ಮೆ ನೂಲನ್ನು ಬಿಡ್ತಕ್ಕಂಥದ್ದು ಇದು.
ಮಣ್ಣು ಪರೀಕ್ಷೆ ಆಧರಿಸಿ ಅವಶ್ಯಕತೆಗನುಗುಣವಾಗಿ ಪೋಷಕಾಂಶಗಳನ್ನು ಪೂರೈಸುವುದು ಅತ್ಯವಶ್ಯಕ.
ಈಗ ನಾವು ಭೂಮಿನಲ್ಲಿ ಏನು ರಸಸಾರ ನಾವು ಕೊಡಬೇಕು, ಯಾವ ಗೊಬ್ಬರಗಳನ್ನು ಕೊಡಬೇಕು ಅನ್ನೋದಕ್ಕೆ ನಮಗೆ ನೋಡಿದ ತಕ್ಷಣ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ನೀರು ರೈತರು ಏನು ಮಾಡ್ತಾರೆ, ನೀರು ಕಟ್ತಾರೆ. ನೀರು ಕಟ್ಟಿದರೆ ಸೊಪ್ಪು ಹೆಚ್ಚು ಕಮ್ಮಿ ಹಸಿರಾಗಿ ಬರುತ್ತೆ. ಸೊಪ್ಪು ಗುಣಮಟ್ಟ ಇದೆಯೇ ಅಥವಾ ಗುಣಮಟ್ಟ ಇಲ್ಲ ಅಂತಕ್ಕಂಥದ್ದು ನಾನು ವಿಜ್ಞಾನಿ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ರೈತರಾಯಿತು, ನೋಡಿದ ತಕ್ಷಣ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಏನಿದ್ರೂ ನಾವು ಇದನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿದರೆ ಮಾತ್ರ ಇದು ಬಹಳ ಗುಣಮಟ್ಟದ ಸೊಪ್ಪು ಅಥವಾ ಕಡಿಮೆ ಗುಣಮಟ್ಟದ ಸೊಪ್ಪು ಅಂತ ಹೇಳಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾವೇನು ಮಾಡಬೇಕಾಗಿದೆ, ಮೊಟ್ಟ ಮೊದಲಿಗೆ ನಾವು ಮಣ್ಣಿನ ಪರೀಕ್ಷೆಯನ್ನು ಮಾಡಬೇಕು. ಮಣ್ಣಿನ ಪರೀಕ್ಷೆ ಮಾಡೋದ್ರಿಂದ ಭೂಮಿನಲ್ಲಿ ಯಾವ್ಯಾವ ನಮಗೆ ಏನು ಪೋಷಕಾಂಶಗಳು ಪ್ರಧಾನ, ಅಪ್ರಧಾನ, ಸೂಕ್ಷ್ಮ ಯಾವ ಮಟ್ಟದಲ್ಲಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಈ ರೀತಿ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಯಾವ ಪೋಷಕಾಂಶ ಕೊರತೆ ಇದೆ, ಎಷ್ಟು ಹಾಕಬೇಕು ಅಂತಕ್ಕಂಥದ್ದನ್ನು ನಾವು ಪಟ್ಟಿ ಮಾಡಿ ನಮ್ಮ ಮಣ್ಣು ಪ್ರಯೋಗಾಲಯದಲ್ಲಿ, ರಾಸಾಯನಿಕ ಶಾಸ್ತ್ರ ಮತ್ತು ಮಣ್ಣು ಪ್ರಯೋಗಾಲಯ ನಮ್ಮಲ್ಲಿದೆ, ನಾವು ರೆಕಮೆಂಡೇಷನ್ ಇಂಥದ್ದು ಹಾಕಿ ಅಂತ ಕೊಡ್ತೀವಿ. ಅದರ ಪ್ರಕಾರವಾಗಿ ನೀಡ್ ಬೇಸ್ಡ್ ಅಂತ ಏನು ಭೂಮಿಗೆ ಬೇಕು, ಒಬ್ಬೊಬ್ಬ ರೈತರದ್ದು ಮಣ್ಣಿನ ಗುಣಲಕ್ಷಣ ಬೇರೆ ಬೇರೆ ಇರುತ್ತೆ. ಆ ರೀತಿಗೆ ಅನುಗುಣವಾಗಿ ನಾವು ಈ ಪೋಷಕಾಂಶಗಳನ್ನು ಕೊಡ್ತಕ್ಕಂಥದ್ದು ನಾವು ಮಾಡಬೇಕು.
ಬೆಳೆಗೆ ಒದಗಿಸುವ ಎಲ್ಲ ಪೋಷಕಾಂಶಗಳು ಗಿಡಗಳಿಗೆ ಸಂಪೂರ್ಣವಾಗಿ ಲಭ್ಯವಾಗುತ್ತವೆ ಎಂದೇನಿಲ್ಲ. ಹಾಗಾಗಿ ಇದಕ್ಕೆ ಪೂರಕವಾದ ಮಣ್ಣಿನ ಗುಣಧರ್ಮಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗಿದ್ದು, ಇವುಗಳಲ್ಲಿ ಅವಶ್ಯಕ ಮಟ್ಟದಲ್ಲಿ ರಸಸಾರ ಕಾಪಾಡುವುದು ಪ್ರಮುಖ ಅಂಶ.
ಸಾಮಾನ್ಯವಾಗಿ ರೈತರು ಹೇಳ್ತಾರೆ, ಸರ್ ತಾವು ಹೇಳಿದ್ರಿ ಮಣ್ಣಿನ ಪರೀಕ್ಷೆ ಮಾಡಿದ್ವಿ, ತಾವೇನು ರೆಕಮೆಂಡೇಷನ್ಸ್ ಏನು ಶಿಫಾರಸ್ ಮಾಡಿದ್ರಿ ಅದರ ಪ್ರಕಾರ ನಾವು ಗೊಬ್ಬರವನ್ನು ಕೊಟ್ವಿ, ಮತ್ತು ನೀರನ್ನು ಸಹ ಕೊಟ್ಟಿದ್ವಿ, ಆದರೂ ಸಹ ಬೆಳೆ ಚೆನ್ನಾಗಿ ಬರ್ತಾಯಿಲ್ಲ, ಸೊಪ್ಪು ಚೆನ್ನಾಗಿ ಬರ್ತಾಯಿಲ್ಲ, ಯಾಕಾಗಿರ್ಬೋದು ಅಂತಕ್ಕಂಥದ್ದು ಹೊಸ ವಿಚಾರವಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಬರ್ತಾಯಿದೆ. ಇದಕ್ಕೆ ಏನಕ್ಕೆ ಅಂತ ನಾವು ವಿಚಾರ ಮಾಡಿ ನೋಡಿದಾಗ ರೈತರು ಎಲ್ಲ ನೋಡಿರ್ತಾರೆ, ಆದರೆ ಇನ್ನೊಂದು ಹೊಸ ವಿಚಾರ ಏನು, ರಸಸಾರ ಅಥವಾ pH ಅಂತ ನಾವು ಹೇಳ್ತೀವಿ. ಈ ರಸಸಾರದ ಬಗ್ಗೆ ಹೆಚ್ಚಿಗೆ ಗಮನ ಕೊಟ್ಟಿಲ್ಲ. ರಸಸಾರ ಅಂದರೆ ಏನು, ನಮಗೇನು ಹೈಡ್ರೋಜನ್ ಅಯಾನ್ ಕಾನ್ಸಂಟ್ರೇಷನ್ ಅಂತೀವಿ. ರಸಸಾರ ನಾವು ಈ ಕೊಟ್ಟಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಭೂಮಿಯಿಂದ ಸಸ್ಯಕ್ಕೆ ಪಂಪ್ ಆಗಬೇಕು ಅಂದರೆ, ರಾಸಾಯನಿಕ ಕ್ರಿಯೆ ನಡಿಬೇಕು ಅಂದರೆ ಈ ರಸಸಾರ 6.5ರಿಂದ 7.5 ಇರಬೇಕು. 6.5 to 7.5 ಅಂತೀವಿ. ಸಾಮಾನ್ಯವಾಗಿ ನಮ್ಮ ಏನು ಈ ಉಷ್ಣವಲಯ ಟ್ರಾಪಿಕಲ್ ಕಂಟ್ರೀಸ್ನಲ್ಲಿ, ನಮ್ಮ ದೇಶದಲ್ಲಿ ಅದಲ್ಲದೇನೂ ಸಹ ನಾವು ಗೊಬ್ಬರ ಗೂಡು ಹೆಚ್ಚಾಗಿ ಹಾಕೋದ್ರಿಂದ ಮಾಮೂಲಿಯಾಗಿ ರಸಸಾರ 6.5ರಿಂದ 7.5 ಇದ್ದರೂ ಸಹ ಕ್ರಮೇಣವಾಗಿ ಬೆಳೆ ಮಣ್ಣಿನ ಗುಣಲಕ್ಷಣ ಕಡಿಮೆ ಆದಾಗ 8, 8.5, 9ಕ್ಕೆ ರಸಸಾರ ತಲುಪ್ತಕ್ಕಂಥ ಸಾಧ್ಯತೆ ಹೆಚ್ಚು. ಆಗೇನಾಗ್ತದೆ, ನಾವು ರಸಸಾರ ಪರೀಕ್ಷೆ ಮಾಡಿಲ್ಲ ಅಂತ ಹೇಳಿದಾಗ ಈ 8.5 ಇದೆ ಅಂತ ತಿಳ್ಕೊಳ್ಳಿ ಈ ಭೂಮಿದ ರಸಸಾರ. ನಾವು ಶಿಫಾರಸ್ ಪ್ರಕಾರ ಗೊಬ್ಬರ ಗೂಡು ಕೊಟ್ಟರೂ ಸಹ ಅದು ಈ ಜಡಗಳ ಮೂಲಕ ಆಸ್ಮಾಟಿಕ್ ಸಿಸ್ಟಮ್ನಾಗೆ ಪಂಪ್ ಆಗೋದಿಲ್ಲ, ಭೂಮಿನಲ್ಲೇ ಉಳ್ಕೊಂಡ್ಬಿಡುತ್ತೆ. ಈ ಗೊಬ್ಬರ ಗೂಡನ್ನು ಬೇರೆ ಪಾರ್ಥೀನಿಯಂ ಅಂತ ಅಥವಾ ಕಳೆ ಗಿಡಗಳು ತಿಂದ್ಕೊಂಡು ಅವು ಚೆನ್ನಾಗಿ ಬೆಳೀತವೆ. ಬಹುಶಃ ಕೆಲವು ಟೈಮು ನೀವು ಆಶ್ಚರ್ಯ ಪಡ್ಬೋದು, ಹಿಪ್ಪನೇಳನೂ ಒಂದು ಸಸ್ಯ, ಪಾರ್ಥೀನಿಯಮು ಒಂದು ಸಸ್ಯ, ಆದರೆ ಪಾರ್ಥೀನಿಯಂ ಚೆನ್ನಾಗಿ ಬರ್ತದೆ, ಹಿಪ್ಪನೇಳೆ ಬರಲ್ಲ. ಈ ರೀತಿಯಾದ ಆದಾಗ ಆ ಪಾರ್ಥೀನಿಯಮು 8.5ನಲ್ಲೂ ಪಂಪ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಾವು ಮಣ್ಣಿನ ಪರೀಕ್ಷೆಯಲ್ಲಿ ಪೋಷಕಾಂಶಗಳ ಮೂಲದ ಜೊತೆಗೆ ರಸಸಾರ ಎಷ್ಟಿದೆ ಅಂತಕ್ಕಂಥದ್ದನ್ನು ಅಂಶವನ್ನು ನೀವು ಕಂಡಿಡ್ಕೊಂಡು ಇವೆರಡರ ತಳಹದಿಯಲ್ಲಿ ನಾವು ಫಲವತ್ತತೆಯನ್ನು ಮಣ್ಣಿಂದು ಕಾಪಾಡಲಿಕ್ಕೆ ಸಾಧ್ಯತೆ ಇದೆ. ಒಂದು ವೇಳೆ ರಸಸಾರ ಜಾಸ್ತಿ ಇದ್ದರೆ ಏನು ಮಾಡಬೇಕು? 6.5ರಿಂದ 7.5 ಇಲ್ಲ 8.5 ಇದೆ, 9 ಇದೆ ಅಂದರೆ ಹಿಪ್ಪನೇರಳೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ, ಅದನ್ನು ಕರೆಕ್ಟಿಂಗ್ ಮೆಜರ್ಸ್ ಅಂತೀವಿ, ಸರಿಪಡಿಸ್ಲಿಕ್ಕೆ ಸಾಧ್ಯ. ಒಂದು ರಾಸಾಯನಿಕ ವಿಧಾನ ಇದೆ, ಜಿಪ್ಸಮ್ ಅಥವಾ ಕ್ಯಾಲ್ಸಿಯಂ ಸಲ್ಫೇಟ್ ಅಂತಕ್ಕಂಥದ್ದು 1 ಮೆಟ್ರಿಕ್ ಟನ್, 2 ಮೆಟ್ರಿಕ್ ಟನ್ ಅದರ ಪರ್ಸೆಂಟೇಜ್ಗೆ ಅನುಗುಣವಾಗಿ 8.5 ಇದ್ದರೆ 2, ಈ ರೀತಿಯಾಗಿ 8 ಇದ್ದರೆ 1 metric ton per hectare per year ಒಂದು ವರ್ಷಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ನೀರು ಕೊಡಬೇಕು. ಅಲ್ಲಿ ಒಂದು ರಾಸಾಯನಿಕ ಕ್ರಿಯೆ ಆಗ್ತದೆ, ಡಬಲ್ ಡಿಕಂಪೋಸಿಷನ್ ಅಂತೀವಿ. ಆವಾಗ ನೀರು ಕೊಡೋದ್ರಿಂದ ಅದು ಬಸಿಗೆ ಹೋಗ್ತದೆ. ಸಾಮಾನ್ಯವಾಗಿ ನಮ್ಮ ರೈತರು ಎಲ್ಲವನ್ನೂ ಕರೆಕ್ಟಾಗಿ ಅನುಸರಿಸೋದಿಲ್ಲ. ಸರ್ ನೀವು ಹೇಳಿದ್ರಿ ನಾವು ಕ್ಯಾಲ್ಸಿಯಂ ಸಲ್ಫೇಟ್ ಹಾಕಿದ್ವಿ ಆಗಲಿಲ್ಲ, ನೀವು ಸರಿಯಾಗಿ ಹೆಚ್ಚುವರಿ ನೀರು ಕೊಡಲಿಲ್ಲ ಅಂದರೆ ಇದು ಮತ್ತೆ ಪ್ರಿಸಿಪಿಟೇಟಾಗಿ ಅಲ್ಲೇ ಉಳ್ಕೊಂಡು ಸರ್ ಏನೋ ಕಾಯಿಲೆ ಬಂದಿದೆ ಅಂತ ಬರ್ತಾರೆ. ಅದಕ್ಕೋಸ್ಕರ ಬಹುತೇಕವಾಗಿ ನಾವು ಏನು ಮಾಡ್ತಾಯಿದ್ವಿ ಈಗ ನೈಸರ್ಗಿಕವಾಗಿ ಈ ಒಂದು ಏನು ರಸಸಾರವನ್ನು ಕಡಿಮೆ ಮಾಡಲಿಕ್ಕೆ ಇರ್ತಕ್ಕಂಥ ವಿಧಾನವನ್ನು ಹೆಚ್ಚಾಗಿ ಶಿಫಾರು ಮಾಡ್ತಾಯಿದ್ವಿ. ಎಲ್ಲ ಆರ್ಗ್ಯಾನಿಕ್ ಮೆಷರ್ಸ್. ಅದಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಅಂದರೆ ನಾವು ಹೆಚ್ಚು ಈ ಸಾವಯವ ಗೊಬ್ಬರವನ್ನು ಭೂಮಿಗೆ ಕೊಡುವುದರಿಂದ ನಾವು ಅದನ್ನು ಫಲವತ್ತತೆ ಕಾಪಾಡ್ತೀವಿ. ಈಗ ನಾವು ಸಾಮಾನ್ಯವಾಗಿ ಈಗೇನು ನಾವು ಭೂಮಿ ಮಣ್ಣಿನ ಪರೀಕ್ಷೆ ಮಾಡಿದ ಮೇಲೆ ಗೊಬ್ಬರ ಏನು ರೆಕಮೆಂಡೇಷನ್ ಮಾಡ್ತೀವಿ, 25 ಮೆಟ್ರಿಕ್ ಟನ್ ಒಂದು ಹೆಕ್ಟೇರಿಗೆ ಒಂದು ವರ್ಷಕ್ಕೆ 25 ಮೆಟ್ರಿಕ್ ಟನ್ ಕೊಟ್ಟಿಗೆ ಗೊಬ್ಬರ ಅಥವಾ ಒಂದು ಎಕರೆಗೆ 10 ಮೆಟ್ರಿಕ್ ಟನ್ ಕೊಟ್ಟಿಗೆ ಗೊಬ್ಬರ, ರಾಸಾಯನಿಕ ಗೊಬ್ಬರ NPK 350 140 140 ಇದು 20 ವರ್ಷಗಳಿಂದಲೂ ಹಾಕೊಂಬಂದಿದ್ದಾರೆ. ಆದರೆ ಒಂದು ವರ್ಷಕ್ಕೆ 5 ಸಾರಿ ಈ ಬೆಳೆ ಒಂದು ರೂಮಿಗೆ ಹಾಕಿದರೆ ಎಷ್ಟು ಸೊಪ್ಪು ಆಗ್ಬೋದು? ಇಷ್ಟು ಸೊಪ್ಪು 5 ಸಾರಿ ತಗೊಂಡು ನೀವು ಒಂದೇ ಒಂದು ಸಾರಿ ಗೊಬ್ಬರ ಕೊಟ್ಟರೆ ಸಾವಯವ ಗೊಬ್ಬರ ಮಟ್ಟ ಕಡಿಮೆ ಆಗುತ್ತೆ. ಬಹುತೇಕ ಒಂದನೇ ಬೆಳೆ, ಎರಡನೇ ಬೆಳೆ, 5 ವರ್ಷಕ್ಕೆ 25 ಬೆಳೆ ತಗೊಳ್ತೀವಿ. ಅವಾಗೇನಾಗುತ್ತೆ, ಸೊಪ್ಪಿನ ಗುಣಮಟ್ಟ ಕಡಿಮೆ ಆಗಿ ಅದ್ರದ್ದು ಎಫೆಕ್ಟು, ಅದ್ರ ಪರಿಣಾಮ ಹುಳು ಸಾಕಾಣಿಕೆಯಲ್ಲಿ ನಿಮಗೆ ಬರ್ತದೆ.
ಹಿಪ್ಪುನೇರಳೆ ಹೆಚ್ಚಿನ ಪೋಷಕಾಂಶ ಬಯಸುವ ಬೆಳೆಯಾಗಿದ್ದು, ಈ ಕೃಷಿಯಲ್ಲಿ ಸಾವಯವ ಗೊಬ್ಬರಗಳ ಬಳಕೆಗೆ ಹೆಚ್ಚಿನ ಒತ್ತು ನೀಡುವುದು ಅತ್ಯವಶ್ಯಕ. ಈ ನಿಟ್ಟಿನಲ್ಲಿ ಕಾಂಪೋಸ್ಟ್ ಪ್ರಮುಖ ಪಾತ್ರ ವಹಿಸುತ್ತದೆ.
ಕಾಂಪೋಸ್ಟ್ ಗೊಬ್ಬರ ಬಹುಶಃ ನೀವು ಒಂದು ಎಕರೆಯಲ್ಲಿ ಹಿಪ್ಪನೇರಳೆ ಸಾಕಾಣಿಕೆ ಮಾಡಿದ್ರೆ 5 ಬೈ 10 ಬೈ 15 ಅಡಿ, 5 ಅಡಿ ಅಗಲ, 5 ಅಡಿ ಆಳ, 15 ಅಡಿ ಉದ್ದದಂಥ 3 ಗುಂಡಿಗಳು ಬೇಕಾಗ್ತವೆ. ನಾವು ಒಂದು ಎಕರೆನಲ್ಲಿ ಹಿಪ್ಪನೇರಳೆ 250 ಮೊಟ್ಟೆ ಮೇಯಿಸಿದರೆ ಸುಮಾರು ಒಂದು ಬೆಳೆಗೆ 800 kg ಇಕ್ಕೆ ಪಿಕ್ಕೆ ಬರುತ್ತೆ. ಸೊಪ್ಪು ಕುಟ್ಟ ಮೇಲೆ ಅಳಿದು ಉಳಿದ ಎಲೆನೇನು ಹೇಳ್ತೀವಿ ಇಕ್ಕೆ ಜೊತೆಗೆ 800 kg ಬರುತ್ತೆ ಒಂದು ಎಕರೆಗೆ. ಒಂದು ವರ್ಷಕ್ಕೆ 5 ಬೆಳೆ ಅಂದರೆ 4000 kg ಇದು ಬರುತ್ತೆ. ಇದರ ಜೊತೆಗೆ ಅಳಿದು ಉಳಿದ ಎಲೆಗಳನ್ನು ಸೇರಿಸಿದರೆ ಸುಮಾರು 2000 kg ಬರುತ್ತೆ. 6000 kg ಸಾವಯವ ಮೆಟೀರಿಯಲು ನಮ್ಮದೇ ತೋಟದಿಂದ ನಾವು 3 ಗುಂಡಿಗೆ ಹಾಕಿದರೆ 6000 kg ಗೊಬ್ಬರ ಬರಲ್ಲ. ಕನಿಷ್ಠ 65ರಿಂದ 65 ಭಾಗ ನಮಗೆ ಅದರಲ್ಲಿ ಕಾಂಪೋಸ್ಟ್ ಗೊಬ್ಬರ ಸಿಗುತ್ತೆ. ಅಂದರೆ ಅದಕ್ಕೆ ಆರಕ್ಕೆ ಅಂದರೆ ನೀವು ಹೇಳ್ದಂಗೆ 3.5ರಿಂದ ಸುಮಾರು 3.5 ಮೆಟ್ರಿಕ್ ಟನ್ನಿಂದ ಮ್ಯಾಕ್ಸಿಮಮ್ 3ರಿಂದ 4 ಮೆಟ್ರಿಕ್ ಟನ್ನಷ್ಟು ನಮಗೆ ಸಾವಯವ ಗೊಬ್ಬರ ಕೇವಲ ನಮ್ಮ ತೋಟದಿಂದಲೇ ಸಿಗುತ್ತೆ. ಇದಕ್ಕೆ ತಾವು ಸ್ವಲ್ಪ ಕ್ರಮಗಳನ್ನು ಹರಿಸಬೇಕು. ಯಾಕಂದರೆ ನಾವೇನು ಸೊಪ್ಪು ಇಕ್ಕೆ ಪಕ್ಕೆ ಹಾಕಿದ ಮೇಲೆ ಸ್ವಲ್ಪ ರಾಸಾಯನಿಕ ಕ್ರಿಯೆ ಚೆನ್ನಾಗಿ ಉತ್ತೇಜನ ಮಾಡಲಿಕ್ಕೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಪೌಡ್ರ್ ಆಗಬೇಕು, ಸ್ವಲ್ಪ ಸಗಣಿ ರಾಡ್ ಇದ್ದರೆ ಹಾಕಬೇಕು, ಚೆನ್ನಾಗಿ ನೀರು ಹಾಕಿ ಮಣ್ಣನ್ನು ಮೆತ್ತಿಬಿಟ್ಟು ನೇರವಾಗಿ ಸೂರ್ಯನ ಕಿರಣ ಅಥವಾ ನೇರವಾಗಿ ಮಳೆ ಬೀಳ್ದಂಗೆ ಅದನ್ನು ಸಾಮಾನ್ಯ ಸರಳವಾಗಿ ಕಡಿಮೆ ವೆಚ್ಚದಲ್ಲಿ ನೀವು ಪ್ರೊಟೆಕ್ಷನ್ ಮಾಡ್ತಕ್ಕಂಥದ್ದು. ಇದು ಕಾಂಪೋಸ್ಟ್ ಗೊಬ್ಬರ ಒಂದಾಯಿತು.
ಕಾಂಪೋಸ್ಟ್ ಗೊಬ್ಬರವಲ್ಲದೆ ಎರೆಹುಳು ಗೊಬ್ಬರ ಹಾಗೂ ಅಣುಜೀವಿ ಗೊಬ್ಬರಗಳು ಹಿಪ್ಪುನೇರಳೆ ಗಿಡಗಳಿಗೆ ಅಧಿಕ ಪೋಷಕಾಂಶಗಳನ್ನು ಒದಗಿಸಬಲ್ಲವಾಗಿವೆ.
ಎರೆಹುಳುವಿನ ಗೊಬ್ಬರ ಹಾಕ್ತಕ್ಕಂಥದ್ದು. ಇದಾದ ನಂತರ ಮತ್ತೆ ವ್ಯಾಮ್ ಗೊಬ್ಬರ ಅಂತ, ವೆಸಿಕ್ಯುಲಾರ್, ಆರ್ಬಿಸಿಕ್ಯುಲಾರ್, ಮೈಕೋರೈಸಾ ಅಂತೀವಿ. ಇದೇನೆಂದರೆ ನಾವೀಗ NPKನಲ್ಲಿ ಫಾಸ್ಫರಸ್ಸು 140 kg ಕೊಟ್ಟೆ ಅಂದರೆ 140 kgಗೆ ಬರೀ 35 kg ಮಾತ್ರ ಗಿಡಕ್ಕೆ ಹೋಗುತ್ತೆ, ಇನ್ನು 105 kg waste ಆಗುತ್ತೆ. ಸರ್ ಹಂಗಾದ್ಮೇಲೆ ಬರೀ 35 kg ಕೊಡಿ ಅಂತ ಹೇಳಿದರೆ 27 kg ವೇಸ್ಟಾಗಿ ಬರೀ 9 kg 10 kg ಹೋಗುತ್ತೆ. ಯಾಕೆಂದರೆ ಅದು ತಕ್ಷಣ ಬೇರೆ ಫಿಕ್ಸ್ ಆಗಿಬಿಟ್ಟು ಸಾಯಿಲ್ನಲ್ಲಿ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ವ್ಯತ್ಯಯ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದಕ್ಕೆ ಕೆಲವು ಸ್ಪೋರ್ಟ್ಸ್ ಫಂಗಸ್ ಅಂತ ನಾವೇನು ಹೇಳ್ತೀವಿ, ಅದು ಸಿಂಬಯಾಟಿಕ್ ಲೈಫ್ ಅಂತ. ಅದು mulberry ಹಿಪ್ಪುನೇರಳೆ ಬೇರಿನಲ್ಲಿ ಅದು ವಾಸ ಮಾಡಿಬಿಟ್ಟು ಅದು ಇದಕ್ಕೆ ತನ್ನ ಆಹಾರವಾಗ್ತದೆ, ಅದರ ಜೊತೆಗೆ ಅದು ಸ್ಕ್ಯಾವೆಂಜರ್ ಥರ ಕೆಲಸ ಮಾಡುತ್ತೆ. ನಾವೇನೀಗ ಫಾಸ್ಫರಸ್ಸು ಈ ವ್ಯಾಮ್ ಬೆಳೆಯೋದ್ರಿಂದ ಇದನ್ನು ಸಾಮಾನ್ಯ ವ್ಯಾಮ್ ಯಾವ ರೀತಿ ಮಾಡ್ತೀವಿ ಅಂದರೆ ಪ್ರತಿ ವರ್ಷ ಆಗ್ತಕ್ಕಂಥದ್ದು ಬೇಕಾಗಿಲ್ಲ. ಮೆಕ್ಕೆಜೋಳನ ಒಂದು ಸಾರಿ ಮಧ್ಯೆ ಬೆಳೆದರೆ ಸಾಕು, ನಾವು ವ್ಯಾಮ್ ಸ್ಪೋರ್ಗಳು 1 ಗ್ರಾಮ್ನಲ್ಲಿ 25ರಿಂದ ಹಣ ಇರ್ತದೆ ಫಂಗಸ್ಸು, ಅವು ಮಲ್ಟಿಪ್ಲೈ ಆಗ್ತವೆ. ಇನ್ನು ಜೀವನ ಪೂರ್ತಿ 10 ವರ್ಷ ಮಾಡಲಿ, 15 ವರ್ಷ ರೇಷ್ಮೆ ಮಾಡಲಿ, ನಾವು ಪ್ರತಿ ಸಾರಿ ವ್ಯಾಮ್ ಹಾಕೋದಿಲ್ಲ. ಅಥವಾ 1 ಹೆಕ್ಟೇರಿಗೆ ಒಂದು ವರ್ಷಕ್ಕೆ ಒಂದು ಸಾರಿಗೆ 200 kg VAM ಮಣ್ಣನ್ನು ಸ್ಪೋರ್ ಇರ್ತಕ್ಕಂಥದ್ದನ್ನು ಹಾಕಿದರೂ ಸಹ ಸಾಕು. ಅದು ಅಲ್ಲೇ ಪ್ರತಿ ವರ್ಷ ದ್ವಿಗುಣ ಆಗ್ತಾ ಇರ್ತದೆ. ಈ ವ್ಯಾಮ್ ಗೊಬ್ಬರ ಕೊಡೋದ್ರಿಂದ ನೀವು 140 ಬದಲು ಕೇವಲ 70 kg, 50%, 80 kg ಕೊಟ್ಟರೆ ಸಾಕು. ಸಂಪೂರ್ಣವಾಗಿ ಅದನ್ನು ಹಿಡಿದು ಗಿಡಕ್ಕೆ ಪ್ರಯೋಜನಕಾರಿಯಾಗಿ ಕೊಡ್ತಕ್ಕಂಥದ್ದನ್ನು ಮಾಡ್ತದೆ.
ಹಿಪ್ಪುನೇರಳೆ ತೋಟಗಳಿಗೆ ಅಗತ್ಯ ಪ್ರಮಾಣದಲ್ಲಿ ಫಲವತ್ತತೆಯುಳ್ಳ ಕೆಂಪು ಮಣ್ಣು ಹಾಗೂ ಕೆರೆಗೋಡು ಪೂರೈಸುವುದು ಅವಶ್ಯಕವೆನ್ನುವ ವಿಜ್ಞಾನಿಗಳು ಲಭ್ಯತೆಯ ಆಧಾರದ ಮೇಲೆ ಪ್ರೆಸ್ ಮಡ್ ಸಹ ಬಳಸಬಹುದಾಗಿದೆ ಎನ್ನುತ್ತಾರೆ.
ಹಳ್ಳಿಗಳಲ್ಲಿ ಫ್ರೀಯಾಗಿ ಉಚಿತವಾಗಿ ಕೆಂಪು ಮಣ್ಣು ಸಿಗ್ತಿರ್ತಾವೆ. ಕೆಲವರೆಲ್ಲ ತಗೊಂಡೋಗ್ಬಿಟ್ಟು ಇಟ್ಟಿಗೆ ಸುಡೋಕ್ಕೆ ಎಲ್ಲ ವೇಸ್ಟ್ ಮಾಡ್ತಾರೆ. ಅದು ಒರ್ಜಿನ್ ಸಾಯಿಲು, ಅದರಲ್ಲಿ ನ್ಯೂಟ್ರಿಷನ್ಸು ಈ ಪೋಷಕಾಂಶ ಭಾಳ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಎತ್ತಿನ ಗಾಡಿಗಳಲ್ಲಿ ಬೆಳಿಗ್ಗೆ ಹೊತ್ತು 5 ಗಂಟೆ 6 ಗಂಟೆಗೆ ಎದ್ದು ಗಾಡಿಗೂ ಮನುಷ್ಯರಿಗೂ ಕೆಲಸ ಕೊಟ್ಟು ಸ್ಟಾಕ್ ಇಟ್ಕೋಬೇಕು ತಂದು ಹೊಲದಲ್ಲಿ. ಪ್ರತಿ ಬೆಳೆಗೂ ಸ್ವಲ್ಪ ಸ್ವಲ್ಪ ಕೊಡಬೇಕು, ಆವಾಗ ಮಾತ್ರ ಇದು ಸಾಧ್ಯ ಆಗ್ತದೆ. ಸೊ ಇದು ಕೆಂಪು ಮಣ್ಣು. ಇದರ ಜೊತೆಗೆ ಕೆರೆಗಳಿರ್ತವೆ. ಕೆರೆಗಳು ಸಾಮಾನ್ಯವಾಗಿ ಈಗ ಒಣಗಿರ್ತವೆ. ತಮಗೆ ತಿಳಿದಾಗಿನ್ನು ಡ್ಯಾಮೇ ಒಣಗಿದೆ ಅಂದರೆ ಕೆರೆ. ಈ ಕೆರೆಯಲ್ಲಿ ತಳದಲ್ಲಿರ್ತಕ್ಕಂಥ ಮಣ್ಣನ್ನು ನಾವೇನು ಕೆರೆಗೂಡು ಅಂತ ನಾವು ಹೇಳ್ತೀವಿ. ಇದರಲ್ಲಿ ಸಸ್ಪೆಂಡೆಡ್ ಮಳೆ ಬಂದಾಗ ಬಂದಂಥ ಈ ಏನು ಗಂಧಕಾರ ಗಾಡಿನಲ್ಲಿರ್ತಕ್ಕಂಥದ್ದು ಬರ್ತದೆ, ಬೇರೆ ಹೊಲಗಳಲ್ಲಿರ್ತಕ್ಕಂಥ ಗೊಬ್ಬರ ಗೂಡಿನಿಂದ ಹಿಡಿದು ಹರಿದು ಬರ್ತದೆ. ಅದಕ್ಕೋಸ್ಕರ ಈ ಕೆರೆಗೂಡನ್ನು ಬೇಸಿಗೆ ಕಾಲದಲ್ಲಿ ನೀವು ಶೇಖರಿಸಿಬಿಟ್ಟು ಅದನ್ನು ಸಹ ಒಂದು ಕಡೆ ಇರ್ತಕ್ಕಂಥದ್ದು. ಸೊ ಕೆಂಪು ಮಣ್ಣು ಕೆರೆಗೂಡು ಮಾಡ್ತಾರೆ. ಇದಾದಮೇಲೆ ಕೆಲವರು ಶುಗರ್ ಫ್ಯಾಕ್ಟ್ರಿ ಹತ್ರ ಇದ್ದರೆ ಪ್ರೆಸ್ ಮಡ್ ಅಂತ ವೇಸ್ಟ್ ಬರ್ತದೆ. ಅದರಲ್ಲಿ 1:3 ನಮ್ಮಲ್ಲಿ ಈ ಕೊಟ್ಟಿಗೆ ಗೊಬ್ಬರದಲ್ಲಿ 0.5 0.6 ಇದ್ದರೆ 1.8ರಿಂದ 2.8, 3ರಿಂದ 4 ದ್ವಿಗುಣ ನೈಟ್ರೋಜನ್ನು ಮತ್ತು ಬೇರೆ ಪೋಷಕಾಂಶಗಳು ಸಿಗ್ತವೆ. ಈ ಪ್ರೆಸ್ ಮಡ್ ಹಾಕೋದ್ರಿಂದ ಅದರಲ್ಲೂ ವಿಶೇಷವಾಗಿ ನಾವೇನು ರಸಸಾರನ ಕಮ್ಮಿ ಮಾಡಲಿಕ್ಕೆ ಸಾಧ್ಯ. ಸೊ ಶುಗರ್ ಫ್ಯಾಕ್ಟ್ರಿ ಹತ್ರ ಇದ್ದಂಥವ್ರು ಆ ಪ್ರೆಸ್ ಮಡ್ಡು ಭಾಳ ಕಡಿಮೆ, ಮೊದಲೆಲ್ಲ ಅದನ್ನು ಉಚಿತವಾಗಿ ಕೊಡ್ತಾಯಿದ್ರು, ಇತ್ತೀಚೆಗೆ ಸ್ವಲ್ಪ ಅದಕ್ಕೂ ಸಹ ಡಿಮ್ಯಾಂಡ್ ಬಂದಿದೆ, ಭಾಳ ಕಡಿಮೆ ರೇಟಿಗೆ ಸಿಗುತ್ತೆ. ಆ ಪ್ರೆಸ್ ಮಡ್ಡನ್ನು ತಗೊಳ್ಳಿ.
ಹಿಪ್ಪುನೇರಳೆ ತೋಟಗಳಲ್ಲಿ ಹಸಿರೆಲೆ ಗೊಬ್ಬರ ಬೆಳೆಸಿ ಮಣ್ಣಿಗೆ ಸೇರಿಸುವುದರಿಂದ ಬೆಳೆಗೆ ಬೇಕಾಗುವ ಅಗತ್ಯ ಪೋಷಕಾಂಶಗಳನ್ನು ಪೂರೈಸಬಹುದಾಗಿದೆ.
ಹಸಿರು ಗೊಬ್ಬರದ ಬೀಜಗಳನ್ನು ಹಾಕ್ತಕ್ಕಂಥದ್ದು. ಈ ಏನು 5 ಅಡಿ ಗ್ಯಾಪ್ ಇದೆ, ಒಂದು ವರ್ಷಕ್ಕೆ 2 ಬೆಳೆ, ಮಾನ್ಸೂನ್ ಸೀಸನ್ನಲ್ಲಿ ಮೊದಲನೇ ಮತ್ತು ಮೂರನೇ ಬೆಳೆಗೆ ಒಂದು ವರ್ಷಕ್ಕೆ ನಾವು 5 ಬೆಳೆ ತೊಗೊಂಡ್ರೆ ಫಸ್ಟ್ ಬೆಳೆ ರೈನ್ ಮಳೆಗಾಲದಲ್ಲಿ ಏನು ಬರುತ್ತಲ್ಲ ಆವಾಗ ಈ ಏನು 5 ಅಡಿ ಜಾಗದಲ್ಲಿದೆ, 5 + 3/2ಕ್ಕೆ ಈ 5 ಅಡಿ ಜಾಗದಲ್ಲಿ ಹಸಿರು ಗೊಬ್ಬರದ ಬೀಜ ಸುಮಾರು ಒಂದು ಎಕರೆಗೆ 8ರಿಂದ 10 kg ಬೇಕು. ಒಂದು ಹೆಕ್ಟೇರ್ಗೆ 25 kg ನಾವು ಫಸ್ಟು ಕಟಾವು ಮಾಡಿದ ತಕ್ಷಣ ಬೇಸಾಯ ಮಾಡಿ ನೀವೇನು ಹುಲ್ಲು ಕಳೆ ತೆಗಿತೀರಿ, ಅದಾದ ತಕ್ಷಣ ಹದ ಮಾಡಿ ಚೆಲ್ಕೊಂಡು ಬಂದುಬಿಟ್ರೆ ನೆಕ್ಸ್ಟು ಅದಷ್ಟು ಕದನೇ ಉಟ್ಕೊಂಡು ಏನೀಗ ಸೊಪ್ಪು ಈ ಹಂತಕ್ಕೆ ಬರುತ್ತೆ ಅಥವಾ 70ನೇ ದಿವಸಕ್ಕೆ ನಾವು ಇದನ್ನು ಮುಗಿಯೋದ್ರೊಳಗಡೆ ಅದು ಕಾಯಿ ಆಗೋದಕ್ಕೆ ಮುಂಚೆನೇ, ಹೂ ಬಿಟ್ಟು ಕಾಯಿ ಆಗೋದಕ್ಕೆ ಮುಂಚೆನೇ ಅಲ್ಲೇ ಕಟಾವು ಮಾಡಿ ಮಲ್ಚು ಮಾಡ್ಬೋದು. ಅಥವಾ ನೀವು ಕೊಂಬೆ ಸೊಪ್ಪು ತಗೊಂಡ್ರೆ ನೀವು ಅದನ್ನು ಕಟಾವು ಮಾಡಿ ಗುಂಡಿಗಾದರೂ ಹಾಕ್ಕೋಬೋದು, ನಿಮ್ಮಮ್ಮ ಅನುಕೂಲತೆಗೆ ತಕ್ಕಂತೆ. ಈ ಹಸಿರು ಗೊಬ್ಬರದ ಬೀಜದಿಂದ ಆಗ್ತಕ್ಕಂಥ ಅನುಕೂಲ ಏನು? ಒಂದು, ಮೇಲ್ಗಡೆ ಬಯೋಮಾಸ್ ಬರುತ್ತೆ. ನಾವು ಇಷ್ಟೊಂದು ಸೊಪ್ಪು ಅಂದರೆ ಬಯೋಮಾಸ್ ಹಸಿರನ್ನು ಕಳ್ಕೊಳ್ತಾ ಇದ್ವಿ, ಅದನ್ನು ಮತ್ತೆ ರಿಪ್ಲೆನಿಶ್ ಅಂತ ಮತ್ತೆ ಭೂಮಿಗೆ ನಾವು ಕೊಡ್ತೀವಿ ಒಂದು. ಇದಿಷ್ಟೇ ಅಲ್ಲ, ಇದಕ್ಕಿಂತ ವೈಜ್ಞಾನಿಕವಾಗಿ ಬಹಳ ಮುಖ್ಯವಾಗಿ ಅಂದರೆ ಹಸಿರು ಗೊಬ್ಬರದ ಸಸ್ಯಗಳ ಬೇರುಗಳಲ್ಲಿ ಗಂಟುಗಳು ಇರ್ತವೆ, ನಾಡ್ಯೂಲ್ಸ್ ಅಂತೀವಿ, ಸಣ್ಣ ಸಣ್ಣ ಸರಗಂಟು ಥರ ಗಂಟಿರ್ತದೆ. ಇದು ರೂಟ್ not disease ಅಂತ ಕನ್ಫ್ಯೂಷನ್ ಮಾಡ್ಕೋಬಾರ್ದು ಯಾರೂ. ಇದರುಗಳಲ್ಲಿ ಉಂಡೆ ಉಂಡೆ ಬ್ಯಾಕ್ಟೀರಿಯಾಗಳು ಏನು ನಾವು ಸೂಕ್ಷ್ಮಾಣು ಇರ್ತವೆ, ಲಕ್ಷಗಟ್ಟಲೆ ಬ್ಯಾಕ್ಟೀರಿಯಾ ಇರ್ತವೆ. ರಾತ್ರಿ ಹಾಲನ್ನು ಎಪ್ಪಾಕಿದರೆ ಬೆಳಗ್ಗೆಗೆ ಮೊಸರಾಗ್ತದೆ. ಹೆಂಗಾಗ್ತದೆ? ಮಾಯನ ಆಗ್ತದೆ? ಇಲ್ಲ, ಸೂಕ್ಷ್ಮಾಣುಗಳು ಈ ಕೆಲಸವನ್ನು ಮಾಡ್ತವೆ. ಅದೇ ರೀತಿಯಾದ ಸೂಕ್ಷ್ಮಾಣುಗಳು ಭೂಮಿನಲ್ಲಿ ಕೋಟಿಗಟ್ಟಲೆ ಇದ್ದಾವೆ. ಮೊದಲು ಸಹ ಮೊದಲಿಂದಲೂ ಇದ್ದು, ನಾವು ರಾಸಾಯನಿಕ ಪದ್ಧತಿಯನ್ನು ಹೆಚ್ಚಿಗೆ ಮಾಡೋದ್ರಿಂದ ಭೂಮಿಯಲ್ಲಿ ಅವುಗಳ ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೋಸ್ಕರ ನಾವು ಅದನ್ನು ಬೇರೆ ರೀತಿಯಲ್ಲಿ ತುಂಬಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಒಂದು ಬಯೋ ಫರ್ಟಿಲೈಸರ್ ಅಂತ ಜೈವಿಕ ಗೊಬ್ಬರದ ಮೂಲಕ ನಾವು ಕೊಡ್ತೀವಿ. ಅಜೋಟೋ ಫ್ಯಾಕ್ಟರ್ ಅದು ಬಹುಶಃ 20ರಿಂದ 25 kg ಒಂದು ಹೆಕ್ಟೇರಿಗೆ ಕೊಡ್ತಕ್ಕಂಥದ್ದು, ಅದರಲ್ಲಿ ಸೂಕ್ಷ್ಮಾಣುಗಳನ್ನು ಫಿಲಪ್ ಮಾಡ್ತೀವಿ. ಎರಡನೇದು, ಈ ಹಸಿರು ಗೊಬ್ಬರದ ಸಸ್ಯಗಳನ್ನು ಬೆಳೆಯೋದ್ರಿಂದ ಅವು ಅದರಲ್ಲಿ ಗಂಟಾಗಿ ವೃದ್ಧಿಪಡಿಸ್ಬಿಟ್ಟು ಈ ಗಾಳಿಯಲ್ಲಿರ್ತಕ್ಕಂಥ ಸಾರಜನಕವನ್ನು ನೇರವಾಗಿ ಹಿಡಿದು ಭೂಮಿಗೆ ಆಗ್ತಕ್ಕಂಥ ಚೈತನ್ಯ ಈ ಸೂಕ್ಷ್ಮಾಣುಗಳಿಗೆ ಇರ್ತದೆ. ಅದಕ್ಕೆ ನಾವು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತೀವಿ. ನಾವೇನು ಅಮೋನಿಯಂ ಸಲ್ಫೇಟ್ ಕೊಡ್ತೀವಿ, ಅಮೋನಿಯಂ ಸಲ್ಫೇಟ್ ಕೊಡೋ ಉದ್ದೇಶ ಏನು? ಸಾರಜನಕ ನೈಟ್ರೋಜನ್ ಬೇಕು. ಯೂರಿಯಾ ಕೊಡೋ ಉದ್ದೇಶ ಏನು? ಸಾರಜನಕ. ಇದೇ ಸಾರಜನಕ ನೈಸರ್ಗಿಕವಾಗಿ ಉಚಿತವಾಗಿ ಗಾಳಿಯಲ್ಲಿ 79% ಇದೆ. ಅದನ್ನು ಹಿಡಿದು ಭೂಮಿಗೆ ಆಗ್ತಕ್ಕಂಥ ಚೈತನ್ಯ ಈ ಸೂಕ್ಷ್ಮಾಣುಗಳಿಗೆ ಇರೋದ್ರಿಂದ ಹಸಿರು ಗೊಬ್ಬರದ ಬೀಜಗಳನ್ನು ನೀವು ಏನು ಚೆಲ್ಲಿಬಿಟ್ಟು ಒಂದು ವರ್ಷಕ್ಕೆ 5 ಬೆಳೆ ತೊಗೊಂಡ್ರೆ 5 ಬೆಳೆ ಮಾಡ್ತಕ್ಕಂಥದ್ದು ಬೇಕಿಲ್ಲ. ಒಂದನೇ ಬೆಳೆ ಮತ್ತು ಮೂರನೇ ಬೆಳೆಗೆ ನೀವು ಮಾಡಿದರೆ ನಮಗೆ ಅವಾಗ ಇವನ್ನು ಕ್ರಮಗಳನ್ನು ಮಾಡಿದರೆ ರಾಸಾಯನಿಕ ಗೊಬ್ಬರವನ್ನು 50% ಭಾಗ ನಾವು ಕಡಿಮೆಯನ್ನು ಸಹ ಮಾಡ್ಬೋದು. ಇದ್ರ ಜೊತೆಗೆ ಇನ್ನೊಂದು ಮತ್ತು ಕೋಳಿ ಗೊಬ್ಬರ ಒಂದಿದೆ, ಪೌಲ್ಟ್ರಿ ಮೆನ್ಯೂರ್ ಅಂತ ಹೇಳ್ತೀವಿ ನಾವು. ಆ ಕೋಳಿ ಗೊಬ್ಬರದ ಒಂದು ಏನಂದರೆ, ಕೆಲವು ಪ್ರಶ್ನೆ ಕೇಳ್ಬೋದು, ನಾವು ಹೇಳ್ಬಿಟ್ಟು ಕೈ ಬಿಟ್ಬಿಡ್ತೀವಿ ಸರ್ ನೀವು ಹೇಳಿದೆ ಅಂತ. ನೇರವಾಗಿ ಹಾಕ್ತಕ್ಕಂಥ ತಪ್ಪು. ಕೋಳಿ ಗೊಬ್ಬರನ ಗುಂಡಿಗೆ ಹಾಕ್ಬಿಟ್ಟು ಅದನ್ನು ಕಳಿಸ್ಬಿಟ್ಟು 3 ತಿಂಗಳ ನಂತರ ಕೊಡ್ತಕ್ಕಂಥದ್ದು. ಈ ಹಲವು ಹೇಳಿದೆ, ಒಂದು ಕೊಟ್ಟಿಗೆ ಗೊಬ್ಬರ, ಅದಾದ ನಂತರ ಕಾಂಪೋಸ್ಟ್ ಗೊಬ್ಬರ, ಅದಾದ ನಂತರ ಎರೆಹುಳುವಿನ ಗೊಬ್ಬರ, ಅದಾದ ನಂತರ ವ್ಯಾಮ್ ಗೊಬ್ಬರ, ಅದಾದ ನಂತರ ಜೈವಿಕ ಗೊಬ್ಬರ ಬಯೋ ಫರ್ಟಿಲೈಸರ್, ಕೆಂಪು ಮಣ್ಣು, ಮತ್ತು ಕೆರೆಗೂಡು, ಶುಗರ್ ಫ್ಯಾಕ್ಟ್ರಿ ಪ್ರೆಸ್ ಮಡ್ಡು, ಮತ್ತು ಇನ್ನೊಂದು ಹೇಳ್ತಕ್ಕಂಥದ್ದು ಪೌಲ್ಟ್ರಿ ಮೆನ್ಯೂರ್, ಅದೇ ಕೋಳಿ ಗೊಬ್ಬರ. ಇನ್ನೊಂದು ಬಟ್ಟೆ ಪಾಯಿಂಟ್ ನೀಮ್ ಆಯಿಲ್ ಕೇಕ್, ಬೇವಿನ ಹಿಂಡಿ ಅಂತ ಹೇಳ್ತಿದ್ದು 10ನೇದು. ಇವು 10 ಸಾವಯವಗಳನ್ನು ನೀವು ಬಳಸೋದು. ಬೇವಿನ ಹಿಂಡಿ ಏನು ಅದು ಕೆಲಸ ಮಾಡ್ತದೆ, ಒಂದು ಸಾವಯವ ಗೊಬ್ಬರವಾಗ್ತದೆ, ಇನ್ನೊಂದು ನಮಗೆ ಬಹಳ ಮಾರಕವಾದ ಒಂದು ರೋಗ ಅಂತ ಹೇಳಿದ್ರೆ ಬೇರು ಗಂಟು ರೋಗ ಅಂತ. ಅದಕ್ಕೆ ರಾಸಾಯನಿಕ ಸೊಲ್ಯೂಷನ್ಸು ಭಾಳ ಕಷ್ಟ ಆಗೋಯ್ತು ನಮಗೆ. ಅದಕ್ಕೋಸ್ಕರ ನಾವು ಆ ಬೇವಿನ ಹಿಂಡಿ ಹಾಕೋದ್ರಿಂದ ಆ ಹುಳುಗಳನ್ನು ಇದು ಸಾಯಿಸ್ತದೆ. ಸೊ ಈ 10 ಏನು ನಾನು ಸಾವಯವ ಗೊಬ್ಬರ ಹೇಳಿದೆ ಸರ್, ಏನು ಸರ್ ನೀವು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಈ 10ನ್ನು ಹಾಕಿಂದರೆ ನಾವು ರೇಷ್ಮೆ ಬೆಳೆಗಾರರು ಬೆಳೆಯೋದು ಹೆಂಗೆ ಅಂತ ನೀವು ಚಿಂತೆ ಮಾಡೋದು ಬೇಕಾಗಿಲ್ಲ. 10ನ್ನು ಹಾಕಿ ಅಂತ ನಾವು ಹೇಳ್ತಾ ಇಲ್ಲ. ನಿಮಗೆ ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ಯಾವುದು ಸಾಧ್ಯ, ಶುಗರ್ ಫ್ಯಾಕ್ಟ್ರಿ ಹತ್ರ ಇದ್ದರೆ ಪ್ರೆಸ್ ಮಡ್ ಹಾಕಿ, ಕೆರೆಗಳು ಇದ್ದೇ ಇರ್ತವೆ, ನಿಮಗೆ ಸಾಧ್ಯತೆ ಇದೆ, ಕೆರೆಗೂಡ ಹಾಕಿ, ಕೆಂಪು ಮಣ್ಣು ನಿಮಗೆ ಸಿಕ್ಕೇ ಸಿಗ್ತದೆ. ಸೊ ಇದರಲ್ಲಿ ಕನಿಷ್ಠ 5ನ್ನು ನೀವು ಹಾಕ್ತಕ್ಕಂಥದ್ದು ಭಾಳ ಸೂಕ್ತ. ಈ 10 ಸಾವಯವದಲ್ಲಿ ಕೊಟ್ಟಿಗೆ ಗೊಬ್ಬರದ ಜೊತೆಗೆ 5ನ್ನು ಹಾಕಿದರೆ ರಾಸಾಯನಿಕ ಏನು ನಾವು ಕೆಮಿಕಲ್ ಮೆನ್ಯೂರನ್ನು ಇದ್ದೀವಿ 50% ನೀವು ಕಮ್ಮಿ ಮಾಡಿದರೂ ಸಹ ನಿಮ್ಮ ಸಸ್ಟೈನಬಿಲಿಟಿ ಅಂತ ಏನು ನಾವೇನು ಹೇಳ್ತೀವಿ ಅಂದರೆ, ಒಂದು ವರ್ಷಕ್ಕೆ ಒಂದೇ ಸಾರಿ 80 kg ಅಥವಾ ನಾವು 60-70 ಮೆಟ್ರಿನ್ ತಗೊಳ್ತಕ್ಕಂಥದ್ದು ಮುಖ್ಯ ಅಲ್ಲ. ನಾವು ಸತತವಾಗಿ ನಾವು ಒಂದೇ ರೀತಿಯಾದ ಒಂದು ಬೆಳೆಯನ್ನು ತಗೊಳ್ತಕ್ಕಂಥದ್ದನ್ನು ನಾವು ರೀಚ್ ಆಗೋದು ನಮ್ಮ ಏನು ವೈಜ್ಞಾನಿಕ ಇದರಲ್ಲಿ ನಾವು ಏನು ರೇಷ್ಮೆ ಕೃಷಿ ಪದ್ಧತಿಯಲ್ಲಿ ಅನುಸರಿಸಬೇಕಾಗಿರೋದು ಸಸ್ಟೈನಬಿಲಿಟಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಮಾಡ್ಕೊಂಡು ಹೋದರೆ ಬಹುಶಃ ಈ ರೀತಿಯಾದ ಪರ್ಟಿಕ್ಯುಲರ್ಲಿ ಈ ಪೋಷಕಾಂಶಗಳ ಬಗ್ಗೆ ನೀವು ಇದನ್ನು ಅನುಸರಿಸ್ತಾ ಹೋದರೆ ಹಿಪ್ಪನೇರಳಿನಲ್ಲಿ ಭಾಳ ಮುಖ್ಯ. ಅದಕ್ಕೋಸ್ಕರ ನೀವೆಲ್ಲವೂ ಮಾಡಿಸಿದರೆ ಈ ಉತ್ಕೃಷ್ಟವಾದ ಸೊಪ್ಪು ಬರ್ತದೆ. ಈ ಉತ್ಕೃಷ್ಟತೆ ಇರೋದ್ರಿಂದ ನಿಮಗೆ ರೋಗ ಬರೋದಿಲ್ಲ, ಗೂಡು ಸಹ ಉತ್ಕೃಷ್ಟವಾಗಿರುತ್ತೆ, ನಿಮ್ಮ ನೂಲು ಕಟ್ಟಾಗದೇ ಇರೋ ಒಳ್ಳೆಯ ರೇಷ್ಮೆ ಬರ್ತಕ್ಕಂಥದ್ದಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಕೆಲವು ಮಾಹಿತಿಯನ್ನು ತಮ್ಮ ಮುಂದೆ ಇಟ್ಟಿದ್ದೆ.
ಒಟ್ಟಾರೆ ಸಮೃದ್ಧ ಹಿಪ್ಪುನೇರಳೆ ಬೆಳೆಗೆ ಅವಶ್ಯಕ ಸಾವಯವ ಪೋಷಕಾಂಶಗಳನ್ನು ಪೂರೈಸಿ ಮಣ್ಣಿನ ಆರೋಗ್ಯ ಕಾಪಾಡುವ ಮೂಲಕ ಸುಸ್ಥಿರ ಇಳುವರಿ ಪಡೆಯಬಹುದಾಗಿದ್ದು, ಇದರಿಂದ ಗುಣಮಟ್ಟದ ರೇಷ್ಮೆ ಉತ್ಪಾದನೆ ಸಾಧ್ಯ ಎನ್ನುವುದು ವಿಜ್ಞಾನಿಗಳ ಅಭಿಮತ.